ಸುಂದರ ಅರ್ಥಪೂರ್ಣ ಕಾರ್ಯಕ್ರಮ. ಜನರಲ್ಲಿ ಸೌಹಾರ್ದ ಜಾಸ್ತಿ ಆಗಬೇಕನ್ನುವ ಹಿನ್ನೆಲೆಯಲ್ಲಿ ಬ್ಯಾರೀಸ್ ಅಸೋಸಿಯೇಷನ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತ ಒಂದು ಸಕ್ಸಸ್ ಆಗ್ತದೆ ಅನ್ನೋದು ನನ್ನ ಅನಿಸಿಕೆ. ಇಂಥ ಕಾರ್ಯಕ್ರಮಗಳಿಗೆ ನಾನು ಶುಭ ಕೋರ್ತಾ ಇದ್ದೇನೆ.
ಕರ್ನಾಟಕ ಬ್ಯಾರಿ ಫೆಸ್ಟಿವಲ್ ಅಂತ ಒಂದು ಇಕ್ಬಾಲ್ ಮತ್ತು ಮನ್ಸೂರು ಮತ್ತು ತಂಡಗಳು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ದೊಡ್ಡ ರೀತಿಯ ಒಂದು ಫೆಸ್ಟಿವಲ್ ಮಾಡಬೇಕಂತ ಒಂದು ಆಲೋಚನೆ ಮಾಡಿಕೊಂಡು ಅದರ ಒಂದು ಲಾಂಚಿಂಗ್ ಕಾರ್ಯಕ್ರಮ ಇವತ್ತು ಅವರು ಮಾಡಿದ್ದಾರೆ. ಲಾಂಚಿಂಗ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ.
ನಮ್ಮ ಮನ್ಸೂರ್ ಮತ್ತು ಇಕ್ಬಾಲ್ ರವರು ಬ್ಯಾರಿ ಸಮುದಾಯವನ್ನು ಈ ಸಮಾಜದಲ್ಲಿ ಗುರುತಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗೂ ಇದು ಶ್ಲಾಘನೀಯ. ಮುಂದಿನ 16, 17, 18ಕ್ಕೆ ಆಗುವಂತಹ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಮಂದಿ ಸೇರ್ತಾರೆ. ಆ ಸೇರಿ ಬ್ಯಾರಿ ಬೆಳವಣಿಗೆ ಬಗ್ಗೆ ಬಹಳಷ್ಟು ಹೊತ್ತು ಈ ಜಗತ್ತೇ ಕಾಣುವಂಥ ವ್ಯವಸ್ಥೆಯನ್ನು ಮಾಡಿಸ್ತಾರೆ.
ಈ ರೀತಿ ಒಂದು ಹೊಸ ರೀತಿಯಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ. ನಮ್ಮ ಪ್ರತಿಯೊಬ್ಬರು ಕೂಡ ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ 3 ದಿವಸದ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ನಮ್ಮ ಈ ಬ್ಯಾರಿ ಒಂದು ಫೆಸ್ಟಿವಲನ್ನು ನಾವು ಚಂದ ಮಾಡಿಕೊಡ್ಬೇಕಂತ.
ಕರ್ನಾಟಕ ಬೇರಿ ಫೆಸ್ಟಿವಲ್ ಇದು ಎಷ್ಟು ಅದ್ಭುತ ಇದೆ ಅಂದರೆ, ಈ ಫೆಸ್ಟಿವಲ್ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ಸು, ಸ್ಪೋರ್ಟ್ಸು, ಬೇರೆ ಬೇರೆ ಏನಂದರೆ ಒಂಥರ ಹವ್ಯಾಸ ಹೆಂಗಿದ್ದಾರೆ, ಯಾರ ಟ್ಯಾಲೆಂಟ್ ಏನಿದೆ ಅಂತ ಅನ್ನೋದು ಅದಕ್ಕೋಸ್ಕರ ಒಂದು ಇದು ಅಂತ ಒಂದು ಒಳ್ಳೆ ಪ್ರೋಗ್ರಾಮ್. ಈ ಫೆಸ್ಟಿವಲ್ ಯಾರ್ದು ಟ್ಯಾಲೆಂಟ್ ಏನಿದೆ, ಎಲ್ಲ ಧರ್ಮ ಎಲ್ಲ ಕಲ್ಚರವನ್ನು ಮಾಡುವಂಥ ನಮ್ಮ ಭಾರತ ದೇಶದಲ್ಲಿ ಅದ್ಭುತ ಆದಂಥ ಒಂದು ಈ ನಿಸರ್ಗ, ನಾವು ಒಂದು ಗಾರ್ಡನ್ ಆರ್ಕಿಟೆಕ್ಟ್ ಎಲ್ಲ ಭಾಷೆಯಲ್ಲಿ ಕಲ್ಚರ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಈ ಫೆಸ್ಟಿವಲ್ ಅನ್ನು ಒಂದು ಗ್ರ್ಯಾಂಡ್ ಆಗಿ ಸಕ್ಸಸ್ ಮಾಡಲಿ, ಎಲ್ಲರೂ ಸೇರಿ ಒಳ್ಳೆ ಒಂದು ಪ್ರೋಗ್ರಾಮ್ ಮಾಡಲಿ ಅಂತ ಅನ್ನೋದು.
ಇದೊಂದು ಫೆಸ್ಟಿವಲ್ ನಮ್ಮ ಇಕ್ಬಾಲ್, ಮನ್ಸೂರು ಅಂತ ಬೇಕಾದ ಎಲ್ಲ ಯುವಕರು ಸೇರಿಕೊಂಡು ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಸೇರಿ ಸೇರಿ ಈ ಕಾರ್ಯಕ್ರಮ ಸಕ್ಸಸ್ ಆಗುವಂತ ನೋಡ್ಕೊಳ್ಬೇಕು. ಯಾಕಂತಂದರೆ ನಮ್ಮ ಯುವಕರು ಮುಂದಿನ ಪೀಳಿಗೆಗೋಸ್ಕರ ಏನೇನು ಆಗಬೇಕು ಎಂಬ ಉದ್ದೇಶ ಮತ್ತು ಇದೊಂದು ರಿಸಲ್ಟ್ ಓರಿಯೆಂಟೆಡ್ ಕಾರ್ಯಕ್ರಮ ಕೂಡ ಆಗುತ್ತೆ ಅಂತ ನನಗೆ ಭರವಸೆ ಇದೆ. ಯಾಕಂದರೆ ಅಂಥ ಹುಡುಗರದ್ದು ಉತ್ಸಾಹ ಎಲ್ಲ ನೋಡಿದ್ರಂತಂದರೆ ಹಾಗೆ ಕಾಣ್ತಾ ಇದೆ. ಇದೆಲ್ಲ ಬೇಕು. ಯಾಕಂದರೆ ಈ ಸಮಾಜವನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ಕೊಳ್ಳುವಂಥದ್ದು, ಅರ್ಥಕೊಳ್ಳುವಂಥದ್ದು, ಅವರ ಜವಾಬ್ದಾರಿಯನ್ನು ಅವರಿಗೆ ನೆನಪಿಸ್ಕೊಳ್ಳುವಂಥದ್ದು, ಜೊತೆಯಲ್ಲಿ ವಿದ್ಯಾಭ್ಯಾಸ, ಎಜುಕೇಷನ್, ಕಮ್ಯುನಲ್ ಹಾರ್ಮನಿ ಹಾಗೆ ಪೊಲಿಟಿಕಲ್ ರೈಟ್ಸ್ ಇವನ್ನೆಲ್ಲ ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ. ಅದರ ಬಗ್ಗೆ ಕೂಡ ಒಂದು ಉಪನ್ಯಾಸವನ್ನು ನೀಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿದ್ದೇನೆ. ಖಂಡಿತ ಮಾಡ್ತಾರೆ. ಎಲ್ಲರ ಸಹಕಾರ ಬೇಕು. ಇದು ಸಕ್ಸಸ್ ಆಗಲಿ, ಸಕ್ಸಸ್ ಆಗುತ್ತೆ. ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.